ಬಹುಶಃ ನಾನು ಮೊದಲೇ ಒಂದು ಮಾತು ಹೇಳಿದ್ದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದಷ್ಟು ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಒಂದಷ್ಟು ಕಾಳಜಿ ಇದೆ ಅನ್ನೋ ಮಾತನ್ನ ನನ್ನ ವೇದಿಕೆಯಲ್ಲೂ ಸಹ ವಿಚಾರ ಹಂಚಿಕೊಂಡಿದ್ದೆ. ಇವತ್ತು Siddaramaiah ನವರು ನಮ್ಮ ಮನವಿಯನ್ನ ಸ್ವೀಕರಿಸಿದ ನಂತರ ಇದು ಭಾರಿ ದಿನಗಳ ಹೋರಾಟ, ಹಾಗಾಗಿ ತಾವು ಹೋರಾಟವನ್ನ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ, ನಾನು ನನ್ನ ಕಾಲದಲ್ಲಿ ಕನ್ನಡದ ವಿಚಾರದಲ್ಲಿ, ಕನ್ನಡಿಗರ ವಿಚಾರದಲ್ಲಿ ನಾನು ಯಾವುದೇ ಕಾರಣಕ್ಕೂ ರಾಜಿಯಾಗಲ್ಲ. ನಾಳೆನೇ ಸಂಬಂಧಪಟ್ಟಂತ ಎಲ್ಲ ಕಾನೂನು ತಜ್ಞರನ್ನ ಕರೆದು ಯಾವ ರೀತಿಯಲ್ಲಿ ಇದನ್ನ ಇಂಪ್ರೂವ್ಮೆಂಟ್ ಮಾಡಬೇಕು, ಉದ್ಯೋಗದ ಕಾಯ್ದೆಯನ್ನ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವ ತೀರ್ಮಾನಕ್ಕೆ ನಾವು ಬರ್ತೀವಿ. ಅದರಲ್ಲಿ ನೀವು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರವನ್ನು ನಮ್ಮನ್ನ ಅನುಮಾನದಿಂದ ನೋಡೋದು ಬೇಡ. ನಾವು ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ ನಮ್ಮ ಸರ್ಕಾರ ನಾವು ಇದ್ದೀವಿ. ಅದರಲ್ಲೂ ಸರ್ಕಾರ ಅನ್ನೋದಕ್ಕಿಂತ ನಾನು ಕನ್ನಡದ ಪರವಾಗಿದ್ದೀನಿ, ಕರ್ನಾಟಕದ ಪರವಾಗಿದ್ದೀನಿ, ನಿಮ್ಮ ಜೊತೆಯಲ್ಲಿ ನಾವು ಇದ್ದೀವಿ. ಹಾಗಾಗಿ ನಾನು ನಾಳೆನೇ ಎಲ್ಲ ಕಾನೂನು ತಜ್ಞರನ್ನ ಕರೆಸಿ ಇದ್ರ ಬಗ್ಗೆ ಚರ್ಚೆ ಮಾಡಿ ನಿಮ್ಮನ್ನು ಕರೆಸಿ ನಾನು ಮಾತಾಡ್ತೀನಿ. ಹೇಗೆ ಅದನ್ನ ಮಾಡ್ಬೋದು, ಆ ಕಾಯ್ದೆಯನ್ನ ಹೇಗೆ ಜಾರಿ ತರ್ಲಿಕ್ಕೆ ಸಾಧ್ಯ ಆಗುತ್ತೆ, ಯಾವ ಮಟ್ಟಕ್ಕೆ ತರಕ್ ಸಾಧ್ಯ ಆಗುತ್ತೆ, ಆ ಮಟ್ಟದಲ್ಲಿ ಆ ಕಾಯ್ದೆಯನ್ನ ಜಾರಿ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಭಾರಿ ಖುಷಿಯಿಂದ ಇವತ್ತು ಅವರು ಆ ಮನವಿಯನ್ನು ಸ್ವೀಕರಿಸಿ ಅವ್ರು ಮಾಡಿದಂತ ಅನೇಕ ಕನ್ನಡದ ಕೆಲಸದ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ, ಮುಂದೆ ನಾವು ಮಾಡಬೇಕಾದಂತ ಕನ್ನಡದ ಕಾರ್ಯಕ್ರಮದ ಬಗ್ಗೆ ಅವರು ಚೆನ್ನಾಗಿ ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ಸ್ಪಂದಿಸಿದ್ದಾರೆ. ಆದಷ್ಟು ಬೇಗ ಗೌಡ್ರ ನಿಮ್ಮನ್ನು ಕರೆಸ್ಕೊಂಡು ಒಂದು ವಾರದೊಳಗಡೆ ನಾನು ನಿಮ್ಮ ಜೊತೆಯಲ್ಲಿ ಮಾತಾಡ್ತೀನಿ ಅನ್ನೋ ಮಾತು ಹೇಳಿದ್ದಾರೆ. ಹಾಗಾಗಿ ಬಹುಶಃ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನ್ನಡದ ನಾಡುನುಡಿ ಬಗ್ಗೆ ಇರುವ ಕಳಕಳಿ ನಮಗೆ ಚೆನ್ನಾಗಿ ವ್ಯರ್ಥವಾಗಿದೆ. ಹಾಗಾಗಿ ನಮ್ಮ ಹೋರಾಟ ನೋಡ್ತೀವಿ, ನಾವು ಒಂದು ತಿಂಗಳ ಕಾಲ ಕಾದು ನೋಡ್ತೀವಿ. ಅದಾದ ನಂತರ ಯಾವ ರೀತಿಯಲ್ಲಿ ಅವರ ಕಾರ್ಯವೈಖರಿ ಮುಂದೆ ಹೋಗುತ್ತೆ ಅಂತ ನೋಡಿಕೊಂಡು ಆಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ತನ್ನ ಹೋರಾಟವನ್ನು ಮುಂದುವರಿಸುತ್ತೆ.
ಸರ್, ನೀವ್ ಯಾವ ರೀತಿ ಆಗ್ರಹ ಮಾಡ್ತಾ ಇರೋದು ಸರ್? ಈಗ ಅವರು ಕಾಯ್ದೆ ಮಾಡ್ಬೇಕು ಅಂದ್ರೆ ಅದು ಯಾವ ರೀತಿ ಇರ್ಬೇಕು ಅಂತ ನೀವು ಕೇಳ್ತೀರ?
ಯಾಕೆ ಅಂದ್ರೆ ಈಗ ಮೊನ್ನೆ ಡಿಸೆಂಬರ್ ಅದನ್ನ ಹೇಳ್ತೀನಿ.
ಅಲ್ಲ, ಯಾವ ರೀತಿ ಇರ್ಬೇಕು?
ಇವತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅದು ಅನುಷ್ಠಾನ ಆಗಬೇಕು ಅಂತ ಹೇಳಿ ಸುಮಾರು 40 ವರ್ಷಗಳಿಂದಲೂ ಅದು ಹೇಳಿಕೊಂಡು ಬಂದಾಯಿತು. ಅದರ ವರದಿ ಏನ್ ಹೇಳುತ್ತೆ, ಡಿ ಮತ್ತು ಸಿ ಅಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು. ಅದು ಖಾಸಗಿ ವಲಯ ಇರ್ಬೋದು, ರಾಷ್ಟ್ರೀಕೃತವಾದಂಥ ಉದ್ಯಮ ಇರ್ಬೋದು, ರಾಜ್ಯದ ಉದ್ಯಮ ಇರ್ಬೋದು. ಅದರಲ್ಲಿ ಸಿ ಮತ್ತು ಡಿ ಯಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನೋದು. ಎ ಬಿ ಇಲ್ಲಿ 80%ರಷ್ಟು ಉದ್ಯೋಗ ಕನ್ನಡಿಗರಿಗೆ ಮೀಸಲಾಗಿ ಇಡಬೇಕು ಅನ್ನೋದು ಏನಿದೆ. ಹಾಗೆ ಯಾವ 15-20 ವರ್ಷದಿಂದ ಕರ್ನಾಟಕದಲ್ಲಿರುವಂತ ಬೇರೆಯವರು ಏನಿದ್ದಾರೆ ಅವರಿಗೆ ಓದ್ಲಿಕ್ಕೆ ಕನ್ನಡ, ಬರೀಲಿಕ್ಕೆ ಕನ್ನಡ ಗೊತ್ತಿದ್ರೆ ಅವ್ರಿಗೊಂದು ಪರೀಕ್ಷೆ ಮಾಡಿ ಅದರ ಮುಖಾಂತರ ಅವ್ರಿಗೆ ಬೇಕಾದ್ರೆ ಉದ್ಯೋಗ ಇಲ್ಲಿ ಈ ರಾಜ್ಯದಲ್ಲಿ ಕೊಡಬಹುದು ಅನ್ನೋದನ್ನು ಸಹ ಅದು ಸಮಿತಿಯಲ್ಲಿ ಹೇಳುತ್ತೆ. ಹಾಗಾಗಿ ಅದನ್ನೆಲ್ಲವನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದೀವಿ. Siddaramaiah ಅವರಿಗೆ ಮೊದಲೇ ಒಂದಷ್ಟು ವಿಚಾರ ತಿಳ್ಕೊಂಡಿದ್ರು, ಹೌದಲ್ವಾ, ಹೌದು ಇದನ್ನು ಮಾಡಬೇಕು, ಹಾಗಾಗಿ ಇದನ್ನ ಜಾರಿಗೆ ತಂದ್ರೆ ನಮ್ಮ ಮಕ್ಕಳಿಗೆ ಬದುಕನ್ನು ಕಟ್ಕೊಡಂಗ ಆಗುತ್ತೆ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಹಾಗಾಗಿ ನನಗೆ ಅನಿಸಿದ ಪ್ರಕಾರ ಈ ಕಾಯ್ದೆ ಸದ್ಯದಲ್ಲೇ ಜಾರಿಗೆ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ.